ಈ ಮೂರು ಭಕ್ತಿ ಜಗತ್ತಿನಲ್ಲಿ ನಾವು ನೋಡ್ತಾ ಇದೆ. ಒಬ್ಬೊಬ್ಬರು ಒಂದೊಂದು ಭಕ್ತಿಯನ್ನು ಜಗತ್ತಿನಲ್ಲಿ ಮಾಡಿದವರದಾರ. ಇಲ್ಲೇನು ಸಂಸಾರ ತಾಪ ಶುರುವಾಯಿತು ಅಂದ್ರೆ ಏನು ಮಾಡ್ತೇವಿ? ದೇವರ ಹತ್ತಿರ ಹೋಗ್ತೀವಿ. ಕಾಡಾಟ ಬಹಳದ, ಆರೋಗ್ಯ ಸರಿ ಇಲ್ಲ, ಮನ್ಯಾಗ ಜಗಳ ಜಗಳ, ಮನ್ಯಾಗ ತಾಪ ತಾಪ, ಏನರೇ ಮಾಡು ಭಗವಂತನೇ, ಏನು ಬೇಕು ಹೇಳಿಕೊಡ್ತೀನಿ, ಆದರೆ ಇದನ್ನು ಕಡಿಮೆ ಮಾಡು, ಆರೋಗ್ಯ ಚಲೋ ಆಗು. ಮತ್ತು ಕುಡ್ದಾನ ಕ್ಯಾನ್ಸರ್ ಆಗ್ಯದ, ದೇವರಿಗೆ ಹೇಳ್ತಾನೆ ಕುಡಿಯೋದು ಬಿಡಿಸ್ಬೇಡ, ಆದರೆ ಇದು ಗುಣ ಆಗಬೇಕು, ಹಂಗೇನ್ರೆ ಮಾಡುವ. ಇವೆಲ್ಲ ನಮ್ಮ ಬೇಡಿಕೆಗಳು. ಚಲೋ ಮಾರ್ಗದಾಗಿದ್ರೆ ಸ್ವಲ್ಪ ಆರೋಗ್ಯನೂ ಚಲೋ ಇರ್ತದೆ. ಅದನ್ನು ಬಿಟ್ಟ ದೇವ್ರಿಗೆ ಹೋಗಿ ಬೇಡ್ಕೊಂಡ, ನಾ ಹಿಂಗೆ ಇರಬೇಕು, ಆದರೆ ಏನೇನೂ ಆಗಬಾರ್ದು, ಬೇಕಾದಷ್ಟು ತಿನ್ನಬೇಕು, ಆದರೆ ಮೈ ಬರಬಾರ್ದು, ಸಕ್ಕರೆ ಆಗಬಾರದು, ಹಾರ್ಟ್ ಆಗಬಾರದು, ಏನೇನೂ ಆಗಬಾರದು, ತಿಂದಷ್ಟು ಬರೋಬ್ಬರಿ ಪಚನ ಆಗಬೇಕು, ದೇವರೇ ಏನರೇ ಮಾಡು. ಇದು ಇವನು ಭಕ್ತನೇ ಅಲ್ಲಂತಲ್ಲ, ಒಳ್ಳೆ ಚಲೋತಾಗಿ ಹೋಗಿ ಭಕ್ತಿನೇ ಮಾಡ್ತಾನೆ, ಪ್ರೇಮದಿಂದ ಭಕ್ತಿಯಿಂದಲೇ ಅರ್ಪಣೆ ಮಾಡ್ತಾನೆ ದೇವರಿಗೆ. ಆದರೆ ಈ ಭಕ್ತಿ ಎಂಥದು? ಗೌಣಿ ಭಕ್ತಿ, ಸಾಮಾನ್ಯ ಭಕ್ತಿ. ಬೇಡ ಅಂತಲ್ಲ, ಬೇಕು, ಮಾಡು. ಇದು ಒಂಥರ. ಎರಡನೇದವ್ರು ಹೆಂಗೆ ಮಾಡ್ತಾರೆ? ಸಂಪತ್ತು ಪಡಿಬೇಕು ಅಂತ, ಸಂಪತ್ತು ಹೆಚ್ಚಾಗಬೇಕು, ಹಾಗ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಈಗ ಕೆಲವು ಪೂಜೆ ಮಾಡಿಸೋದಿಲ್ಲ, ಕೆಲವರು ಪೂಜೆ ಮಾಡಿಸ್ತೇವೆ ಮನ್ಯಾಗ. ಎದಕ್ಕೆ? ಸಂಪತ್ತು ಬೆಳಿಬೇಕು. ಸತ್ಯನಾರಾಯಣ ಪೂಜಾ ಮಾಡಿದರೆ ಯಾರು ಮಾಡ್ತಾರೋ ಅವರು ಇಚ್ಛೆಗಳೆಲ್ಲ ಪೂರೈಕೆ ಆಗ್ತಾವ. ಹೋದ ಮನೆ ಸಿಗ್ತದ, ಮುಳುಗಿದ ಹಡಗ ಬರ್ತದ, ಇಲ್ಲ ಮುಳುಗಿದ ಸಂಪತ್ತು ಮತ್ತೆ ಕೈಗೆ ಸಿಗ್ತದ, ಭೂಮ್ಯಾಗಿಂದ ಮತ್ತೆ ಎದ್ದು ಹೊರಗೆ ಬರ್ತದ. ಎಷ್ಟು ಮಜಾ ಎಲ್ಲ. ಈಗ ಮಾಡಿಸೋದಿಲ್ಲೇನು, ಭೂಮಿ ಪೂಜೆ ಮಾಡಿಸ್ತಾರೆ. ಅಲ್ಲೇ ಒಳಗೆ ಸಂಪತ್ತಿರ್ತದ, ಅದು ಬರಲಿ ಅಂತ ತಿಳ್ಕೊಂಡು ಪೂಜೆ ಮಾಡಿಸ್ತಾರೆ, ಅದು ಸರ್ದು ಹೋಗಿಬಿಡ್ತದೆ. ಎಷ್ಟು ಚಂದ ಹೇಳ್ತಿರ್ತಾರೆ ಅವರು. ಪೂಜಾ ಮಾಡೋರಿಗೆ ಅದು ಗೊತ್ತಿತ್ತಂದ್ರೆ ತಾವೇ ಮಾಡ್ಕೊಂಡ್ಬಿಡ್ತಿದ್ರಲ್ಲ.
ಹಂಡೆ ಹಂಡೆ ಅಲ್ಲಿ ಮಸ್ತಾಗಿ ಪೂಜಾ ಮಾಡಿಸಿ ತಾವೊಂದು 10-20 ಸಾವಿರ ರೂಪಾಯಿ ತಗೊಂಡು ಅವ ಹೋದ. ಇವಂಗ 7 ರಂಜಣಿಗೆ ಇನ್ನು ಬರ್ತಾವ ಇಂದ ರಾತ್ರಿ, ರವಿವಾರ ರಾತ್ರಿ ಹೆಂಗಿರ್ಬೇಕಾವ, ಮಜಾ ಇರ್ತದ. ಪೂಜೆ ಮಾಡೋ ಉದ್ದೇಶಗಳು ಅವು ಸಿಗಲಿ ಬಿಡಲಿ ಆ ಪ್ರಶ್ನೆ ಬೇರೆ, ಉದ್ದೇಶ ಎಷ್ಟು ಮಜಾ ಅದ. ಇದು ಸಂಪತ್ತು. ಹೋಗಿ ಬಿತ್ತಿ ಬಂದಾನ, ಮುಂದೆ ಕೊಯ್ಯಕ್ಕೆ ಹೋಗವ, ರಾಶಿ ಮಾಡಕ್ಕೆ ಹೋಗವ. ಅಲ್ಲಿಂದ ದೇವರಿಗೆ ಅದು ಸುತ್ತಮುತ್ತ ಅಲ್ಲೊಂದು ಹೊಲದಾಗ ಒಂದು ದೇವತಾ ಇರ್ತದೆ, ಅದಕ್ಕೆ ಪೂಜೆ ಮಾಡಿಸ್ಯಾನ. ನೋಡು, ಈ ಹೊಲದಾಗ ನಾನೀಗ ಬಿತ್ತೇನೆ, ಇನ್ನು ನಾನು ಬರೋದು 4 ತಿಂಗಳು ಬಿಟ್ಟು, ಅಲ್ಲಿ ತಕ ನೀನೇ, ಇಲ್ಲಿ ಯಾವುದು ಯಾರೂ ಬರಬಾರದು, ಕಿತ್ತಬಾರದು, ದನ ಬರಬಾರದು, ನೀನೇ ದನ ಕಾಯಿ, ಹಕ್ಕಿ ಕಾಯಿ. ನಾನು ಬಂದರೆ ಏನು ಬರೇ ಧಾನ್ಯ ಧಾನ್ಯ ಆಗಿರಬೇಕು ಹೊಲದ ತುಂಬ, ಹಂಗಾಗಬೇಕು. ಅದಕ್ಕೆ ನಿನಗೆ ಒಂದು ವಸ್ತ್ರ ಹಾಕ್ತೀನಿ ಅಂತ ವಸ್ತ್ರ ಹಾಕಿದ. ಭಕ್ತಿ ಅದ, ಇಲ್ಲಂತಲ್ಲ, ಭಕ್ತಿ ಅದ, ಮಾಡ್ಯಾನ, ಕಷ್ಟಪಟ್ಟಾನ, ತಂದಾನ, ಹಾಕ್ಯಾನ, ಪ್ರೇಮದ ಎಲ್ಲ ಅದ. ಆದರೆ ಈ ಪ್ರೇಮ, ಈ ಭಕ್ತಿ ಇದು ಬಹಳ ಕೆಳವರ್ಗದ ಭಕ್ತಿ, ಬಹಳ ಕೆಳಗಿನ ಭಕ್ತಿ. ಇದಕ್ಕೆ ಗೌಣಿ ಭಕ್ತಿ ಅಂತ ಕರೆಯೋದು. ಇದೇನು ಕೆಟ್ಟಲ್ಲ, ಮತ್ತು ಅಲ್ಲರೇ ಮಾಡ್ತಾರಲ್ಲ, ಮಂದಿಗೆ ಹೇಳಲಾರ್ದೆ ದೇವರಿಗೆ ಬೇಡ್ಕೋತಾರೆ, ಇದು ಚಲೋನೆ. ಇನ್ನು ಮೂರನೇದ್ದು, ನಾ ಶಾಣೆ ಆಗಬೇಕು, ಶಾಣೆ ಆಗಬೇಕು. ಎಲ್ಲ ಜ್ಞಾನ ಬರೋಬ್ಬರಿ ಹೇಳುವುದರಾಗ ತಲೆಗ ಇರಬೇಕು. ಹಂಗೆ ನಾನು ಸರಸ್ವತಿ ಪೂಜಾ ಮಾಡಿ, ಸರಸ್ವತಿ ಫೋಟೋ ಇಟ್ಟು ಪೂಜಾ ಮಾಡಿ ಬೇಡ್ಕೊಂಡು ಏನಿಟ್ಟನಲ್ಲೇ, ಒಂದಿಟ್ಟೆ ಕಲ್ಸಕ್ಕರೆ, ಒಂದೆರಡು ಎಲಿ, ಒಂದು ಅದು ಅಡಿಕೆ, ಎಷ್ಟಿಟ್ಟವನೇ ಮಕ್ಕೊಂಬಿಟ್ಟಲ್ಲಿ. ಇನ್ನು ಸರಸ್ವತಿ ಏನೇನು ಮಾಡೋದು? ಆ ಪುಸ್ತಕ ಓದಿ ಇವನು ತಲೆಯೊಳಗೆ ತುಂಬಿ ಎಷ್ಟು ಮಜಾ ಇರ್ತದೆ. ಮತ್ತು ಕೆಟ್ಟೇನು, ಪಾಪ ಹುಡುಗ ಅಷ್ಟು ಪ್ರೇಮದಿಂದ ಸರಸ್ವತಿಯನ್ನು ಆರಾಧನಾ ಮಾಡ್ಯಾನ. ಪ್ರೇಮದ ಚಲೋ ಭಕ್ತಿನೂ ಅದ, ಆದರೆ ಏನದ, ಸ್ವಲ್ಪ ಉದ್ದೇಶದ ಭಕ್ತಿ ಅದ ಅಷ್ಟೆ.
ಯಾವೂ ಮಾಡಬಾರ್ದಂತಲ್ಲ, ಮಾಡಲೇಬೇಕು. ಅದರಿಂದ ಒಂಥರ ಸಮಾಧಾನ ಆಗ್ತಿರ್ತದೆ. ಇವು ಮಾಡಿದರೂ ಕೂಡ ಈ ಭಕ್ತಿ ಇದು ಸಾಮಾನ್ಯ ಭಕ್ತಿ. ವಸ್ತುಗಳಿಗಾಗಿ ಮಾಡಲಾಗುವ ಮೂರು ಥರದ ಭಕ್ತಿಗಳಿವು, ಮೂರು ಬಗೆಯ ಭಕ್ತಿಗಳಿವು. ಒಂದು ಆರೋಗ್ಯಕ್ಕಾಗಿ, ಚಲೋ ರೋಗ ಬರಬಾರದು, ಇದು ಆಗಬಾರದು. ಎರಡನೇದ್ದು ಒಂದಿಷ್ಟು ಸಮೃದ್ಧಿಗಾಗಿ, ಮೂರನೇದ್ದು ಜ್ಞಾನಕ್ಕಾಗಿ. ಈ ಮೂರು ವಸ್ತುಗಳನ್ನು ದೇವನಿಂದ ಪಡೆಯಬೇಕು ಅಂತ ಏನು ಭಕ್ತಿಯನ್ನು ಮಾಡ್ತೇವಲ್ಲ, ಇದಕ್ಕೆ ಗೌಣಿ ಭಕ್ತಿ ಅಂತ ಕರೀತಾರೆ. ಇದು ಚಲೋನೆ, ಆದರೆ ಇದು ಸಾಮಾನ್ಯ. ಇದು ಒಂದು ಬಗೆ ಆಯ್ತಲ್ಲ. ಈಗ ಯಾವ ಗುರು ಹೇಳ್ತಾನೆ ನೋಡು, ಇದರಿಂದ ಶುರುವಾಗಲಿ, ಇದೇನು ಕೆಟ್ಟಲ್ಲ, ಇಲ್ಲಿಂದ ಶುರು ಮಾಡು, ಇದನ್ನೇ ಮುಂದೆ ವಿಸ್ತಾರ ಮಾಡಿ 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 ದೊಡ್ಡದ ಮಾಡಿಬಿಡೋದು. ಏನು ಮಾಡಬೇಕು? ತ್ರಿರೂಪ ಭಂಗಪೂರ್ವಕಂ. ಈ ಮೂರು ಬಗೆಯ ಭಕ್ತಿಗಳದಾವಲ್ಲ, ಗೌಣಿ ಭಕ್ತಿಗಳು ಅಂದರೆ ಯಾವ್ಯಾವು ಗೊತ್ತಾಯ್ತಲ್ಲಿ. ಸಾಮಾನ್ಯ ಭಕ್ತಿಯೊಳಗೆ ಮೂರು ಪ್ರಕಾರಗಳಿವು. ದುಃಖ ಕಳ್ಕೊಳ್ಳೋದಕ್ಕಾಗಿ ಮಾಡುವ ಭಕ್ತಿ, ಹಣ ಪಡೆಯೋದಕ್ಕಾಗಿ ಮಾಡುವ ಭಕ್ತಿ, ಸಂಪತ್ತು ಪಡೆಯೋದಕ್ಕಾಗಿ, ಜ್ಞಾನ ಪಡೆಯೋದಕ್ಕಾಗಿ ಮಾಡುವ ಭಕ್ತಿ. ಕನಿಷ್ಠ ಕಳ್ತನರೇ ಮಾಡೋದಿಲ್ಲ, ದೇವರ ಹತ್ತಿರ ಹೋಗಿ ಬೇಡ್ಕೋತಾನೆ. ಏನು ತಪ್ಪದ? ಆ ಭಕ್ತಿಯೊಳಗೆ ಎಷ್ಟು ಒಂಥರ ಸಂತೋಷ ಇರ್ತದೆ. ನೀವು ಬೇಕಾರ ನೋಡಿ, ಎಷ್ಟು ಅದ್ರಾಗ ಮಗ್ನಾಗಿ ಸಮಾಧಾನದಿಂದ ಮಾಡ್ತಾರೆ. ಒಬ್ಬ ಹುಡುಗ ಇದ್ದ, ಆ ಹುಡುಗನ ದನ ಕಾಯಕ್ಕೆ ಕಳಿಸ್ಯಾರ. ಆ ದನ ಒಂದು ಕರ ಅದು ಹೋಗಿಬಿಟ್ಟಿತ್ತು. ಆ ಹುಡುಗ ಗಾಬರಿ ಆದ. ಅವಂದಲ್ಲ ಮನೆ ದನ, ಅದು ಯಾರ್ದೋ ದನ ಕಾಯಕ್ಕೆ ತಂದ. ಅಲ್ಲಿಂದ ಅಲ್ಲೊಂದು ಗಿಡ ಇತ್ತು. ಆ ಗಿಡದ ಕೆಳಗೆ ಒಂದು ಸಣ್ಣದೊಂದು ಕಲ್ಲಿಟ್ಟಿದ್ರು ಯಾರೋ. ಅಲ್ಲಿ ಹೋಗಿ ಕೂತ್ಕೊಂಡ, ಕಣ್ಣು ಮುಚ್ಚಿ ಕೈ ಮುಗಿದು, ಹುಡುಗ ದೇವರೇ ನಿನಗೆಲ್ಲ ಗೊತ್ತಾಗ್ತದೆ, ನನ್ನ ಕರ ಎಲ್ಲಿ ಹೋಗ್ಯದ ನಿನಗೆ ಗೊತ್ತದ, ಅದು ಬರಂಗ್ ಮಾಡು ಹೆಂಗರೆ. ಭಾವ ಹೆಂಗದ, ಎಷ್ಟು ಅದ್ಭುತ ಭಾವದ.
ಇಲ್ಲೇನು, ಇದೇನು ಕೆಟ್ಟೇನು? ಅವನಿಗೇನು ದೇವರಂತ ಏನು ಗೊತ್ತಿಲ್ಲ, ಆದರೆ ಅವನಿಗೆ ಒಂದು ಅನಿಸ್ತದ, ಇಲ್ಲಿ ನಾನು ಹೀಗಂದರೆ ಅದು ಬಂದೇ ಬರ್ತದ ಕರ. ಈಗ ಅಲ್ಲಿ ಅಷ್ಟು ಪ್ರೇಮದಿಂದ ಮಾಡಿ ಹಿಂಗೆ ಕಣ್ಣು ತೆರೆದ, ಗಿಡದ ಮಗ್ಗಲ ಕರ ಅದು ಅಲ್ಲಿ ಮಲಗಿತ್ತು. ಇವ ಈಚೆ ಕಡೆ ಪ್ರಾರ್ಥನೆ ಮಾಡಕತ್ತಾನ. ಎಷ್ಟು ಆನಂದ ಆಗಬೇಡ ಹೇಳಿ, ಏನು ಸಂತೋಷ, ಎಂಥ ಅದ್ಭುತ ಸಂತೋಷ. ಇನ್ನೊಂದು ಘಟನಾ, ಒಂದು ಹುಡುಗ, ಆ ಹುಡುಗನ ತಂಗಿ, ಆಕೆಗೆ ಜ್ವರ ಬಂದಿತ್ತು. ಹುಡುಗ ಮಲಗಿದ್ದ, ಆಕೆಗೆ ಜ್ವರ ಬಂದಿತ್ತು, ಆಕೆ ಮಲ್ಕೊಂಡಿದ್ಲು. ರಾತ್ರಿ ಇವಾಗ ಎಚ್ಚರಾತು. ಆ ತಂಗಿದು ಮೈ ಮುಟ್ಟಿ ನೋಡ್ದ, ಸಣ್ಣ ಹುಡುಗ, ಕಾವಿತ್ತು. ಆವಾಗ ಅವನಿಗೆ ಭಯ ಆಯಿತು, ಎಲ್ಲಿ ಈ ತಂಗಿ ಉಳಿತಾಳ ಇಲ್ಲ ಅಂತ. ಅಲ್ಲೇ ಕೂತ್ಕೊಂಡ, ಒಂದು ಸಣ್ಣ ದೀಪ ಉರಿತಿತ್ತು. ದೀಪದ ಎದುರ ಕೂತ್ಕೊಂಡ, ದೇವರೇ ನಂದೊಂದು ಪ್ರಾರ್ಥನಾ, ನೀನು ಅವಶ್ಯ ಅದನ್ನು ಪಾಲಿಸಲೇಬೇಕು. ಏನು ಅಂದರೆ, ನೀನು ಕರ್ಕೊಂಡು ಹೋಗ್ತೀಯಲ್ಲ ನಮ್ಮ ತಂಗಿಯನ್ನು, ಬೇಕಾದ್ರೆ ನನ್ನ ಕರ್ಕೊಂಡು ಹೋಗು, ಅವ್ರು ಇಲ್ಲಿ ಇರಲಿ ಅಂತ. ಆಕೆ ಹೋಗಬಾರದು, ಈ ಮನ್ಯಾಗಿರ್ಬೇಕು, ನಾನು ಬರ್ತೀನಿ ಬೇಕಾರ ಅಂದ. ಭಾವ ಹೆಂಗದ ಇದು ಗೊತ್ತಿಲ್ಲ, ಆದರೆ ಭಾವ ಅದ್ಭುತದ. ಇದು ಭಕ್ತಿಯೇ. ಎಂಥ ಅದ್ಭುತ, ಆ ಭಾವನೆಗೆ ಬೆಲೆ ಅದ, ಅದು ಭಾವ. ಮುಂಜಾನೆ ಏಳುವುದರಾಗ ಏನಾಗಿತ್ತು? ಜ್ವರ ಇಳ್ದತ್ತು, ತಂಗಿ ನಕ್ಕಿದ್ಲು. ಹುಡುಗ ಮುಂದೆ ಅಲ್ಲೇ ಮನೆಯೊಳಗೆ ಅಲ್ಲಿ ಒಳಗೆ ಹೋಗಿ ಮತ್ತೆ ಪ್ರಾರ್ಥನೆ ಮಾಡ್ದ, ನಮ್ಮ ತಂಗಿ ಚಲೋ ಆಗ್ಯಾಳ, ನಾ ಯಾವಾಗ ಬರಲಿ ಹೇಳ ಅಂದ. ಏನು ಭಾವ ಇದು! ಮುಗ್ಧ ಭಕ್ತಿ, ಇದು ಮುಗ್ಧ ಭಕ್ತಿ. ಇದನ್ನು ನಾವು ಬುದ್ಧಿವಂತರು ಇದೆಲ್ಲ ನಾವು ಮೆಚ್ಚಲಿಕ್ಕಿಲ್ಲ, ಆದರೆ ನಮ್ಮ ಭಕ್ತಿ ಬ್ಯಾರೆ. ಇವು ಹೃದಯತಃ ಮಾಡುವ ಭಕ್ತಿಗಳಿವೆಲ್ಲ. ಇಂಥ ಭಕ್ತಿಯಿಂದ ಏನಾಗ್ತದಂದ್ರೆ ಮನಸ್ಸಿಗೆ ಸಮಾಧಾನ ಆಗ್ತದೆ. ಒಮ್ಮೊಮ್ಮೆ ನಮ್ಮ ಇಚ್ಛೆಗಳು ಪೂರೈಕೆಯಾಗ್ತಾವೆ. ಆದರೂ ಈ ಭಕ್ತಿ ಸಾಮಾನ್ಯ. ಸಾಮಾನ್ಯ ಇದ್ದರೂ ಸಹಿತ ನಮ್ಮ ಹೃದಯಕ್ಕೆ ಇದು ಸಂತೋಷ ಕೊಡ್ತದ, ತಂಪು ಕೊಡ್ತದ.
ಹೋಗಿ ಎಲ್ಲರೇ ಹೇಳೋದಕ್ಕಿಂತ ದೇವನ ಭಾವ ಮಾಡಿಕೊಂಡು ಒಂದಿಷ್ಟು ಪ್ರಾರ್ಥನೆ ಮಾಡೋದು ಏನು ಕೆಟ್ಟದೆ, ಏನು ಕೆಟ್ಟದೆ? ಎಷ್ಟು ಛಲೋ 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 ಪ್ರಾರ್ಥನೆಗಳಲ್ಲಿ. ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೆ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೆ. ಇದು ಪ್ರಾರ್ಥನೆನೇ. ಇಲ್ಲಿಯೂ ಭಕ್ತಿ ಅದ. ಆ ಮನುಷ್ಯ ಪ್ರಾರ್ಥನೆ ಮಾಡ್ತಾನೆ, ನಾವೆಲ್ಲ ಮಾಡ್ತಿರ್ತೇವೆ ಇವೆಲ್ಲ. ಸಹನಾವವತು, ಪರಮಾತ್ಮನೇ ಅವತ್ತು ನಮ್ಮನ್ನು ರಕ್ಷಣಾ ಮಾಡು, ನಮ್ಮನ್ನು ರಕ್ಷಣಾ ಮಾಡು, ನನ್ನ ಅಷ್ಟೇ ಅಲ್ಲ ಇವ್ರನ್ನೆಲ್ಲ ರಕ್ಷಣಾ ಮಾಡು. ಸಹನಾವವತು ಸಹನವು ಭುನಕ್ತು, ನಮಗೇನು ಅನ್ನ ಬೇಕು, ವಸ್ತ್ರ ಬೇಕು, ಯಾವುದೂ ಕೊರತೆ ಆಗದಂಗೆ ಮಾಡು, ಒಂದಿಷ್ಟು ಕೊರತೆ ಆಗದಂಗೆ ಮಾಡು, ಎಲ್ಲರಿಗೂ, ನನಗೂ ಇವರಿಗೂ ಎಲ್ಲರಿಗೂ ಮಾಡು. ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೇ. ನಮ್ಮ ಆರೋಗ್ಯ ಚಲೋ ಇರಬೇಕು, ನಮ್ಮ ಮೈಯಾಗ ಶಕ್ತಿ ಇರಬೇಕು, ನಮ್ಮ ಮನಸ್ಸಿನಾಗ ಶಕ್ತಿ ಇರಬೇಕು, ನಾವು ನಿಶ್ಶಕ್ತ ಆಗಬಾರದು. ದೇವನೇ ಹಾಗ ನೀನು ಕರುಣಿಸು. ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೇ, ಸಶಕ್ತರಾಗಬೇಕು. ತೇಜಸ್ವಿನಾವಧೀತಮಸ್ತು. ಆ ಬಳಿಕ ಮುಂದೆ ಬೇಡ್ಕೋತಾರೆ ನೋಡಿ, ನಾನು ಅಥವಾ ಇವರು ಎಲ್ಲರೂ ಏನೇನು ತಿಳ್ಕೊಂಡೇವಿ ಅದು ಉಳಿಬೇಕು. ಹಂಗೆ ನಮ್ಮ ಬುದ್ಧಿ ಚುರುಕಾಗಬೇಕು, ತೇಜಸ್ವಿಯಾಗಬೇಕು, ನಮ್ಮ ಬುದ್ಧಿ ಹಂಗಾಗಬೇಕು. ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೇ. ಭಗವಂತನೇ, ನಾವೆಲ್ಲರೂ ಕೂಡಿರಬೇಕು, ನಾವು ಜಗಳ ಮಾಡಬಾರ್ದು. ವಿದ್ವಿಷಾವಹೇ, ನಾವು ದ್ವಿಷಾವಹೇ, ನಾವು ದ್ವೇಷ ಮಾಡಬಾರದು. ನಮ್ಮಿಬ್ಬರ ಮಧ್ಯ ದ್ವೇಷದ ಗಾಳಿ ಬೀಸಬಾರದು. ಹಂಗಿರಬೇಕು ನೋಡು ಭಗವಂತನೇ ಅಂತ ದಿನಾಲೂ ನಾವು ಪ್ರಾರ್ಥನೆ ಮಾಡೋದಿಲ್ಲ. ಸಹನಾವವತು ಸಹನೋ ಭುನಕ್ತ್. ಎಷ್ಟು ಮಜಾ ಅದ, ಹಿಂಗೆ ಬೆಳಕ ಒಂದೀಟು ಹನಿ ಮಸ್ತ್ ಇರ್ತದೆ, ಎಷ್ಟು ಚಲೋ ಇರ್ತದೆ.
ಹಿಂಗೆ ನಾವು ಮಾಡೋಕ್ಕಾಗ್ತದೇನು? ತಾನೇ ಆಗ್ಯದ, ಮಸ್ತ್ ಇರಬೇಕದು. ನಿಮಗೆ ಬಿಸಿಲಾನು ಕೊಡ್ತೀನಿ, ನೀರನ್ನು ಕೊಡ್ತೀನಿ, ಇಲ್ಲ ಎಷ್ಟು ಮಜಾ ಇರ್ತದೆ. ಇದು ಕರುಣ ಅಂತಾರ. ದೇವನೊಲಿದರ ನೀನು ಒಲಿದರೆ ಎಲ್ಲ. ಇಂಥದೊಂದು ಭಕ್ತಿ ಅದಲ್ಲ, ಇದು ಕೆಟ್ಟಲ್ಲ, ಬಹಳ ಚಲೋ ಭಕ್ತಿ, ಮುಗ್ಧವಾದ ಭಕ್ತಿ. ಇನ್ನೇನು ಇದು ಇನ್ನೂ ಏರಬೇಕು, ಮ್ಯಾಲ ಸ್ವಲ್ಪ ದೊಡ್ಡದಾಗಬೇಕು ಅಷ್ಟೆ. ಎಂಥ ಸುಂದರವಾದ ಭಕ್ತಿ ಗೌಣಿ ಭಕ್ತಿ. ತ್ರಿರೂಪ ಭಂಗಪೂರ್ವಕಂ ಗುರು ಹೇಳ್ತಾನೆ, ಈ ಮೂರು ಭಕ್ತಿ ಸ್ವಲ್ಪ ಬಿಟ್ಟು ಇನ್ನು ಸ್ವಲ್ಪ ಮುಂದೆ ಹೋಗಬೇಕು ನಾವಂತ. ಇದು ಶುರುವಾಗಲಿ, ಮುಂದೆ ಹೋಗೋದಿನ್. ಅದಕ್ಕೆ ಭಾರತೀಯರು ಏನು ಮಾಡಿದರು, ಪ್ರತಿ ಮನೆಯೊಳಗೆ ಒಂದು ದೇವಾಲಯ ಮಾಡಿದರು. ದೇವರ ಮನೆ ಅಂತ ಮಾಡಿಲ್ಲ, ಒಂದು ಸಣ್ಣದೊಂದು ದೇವರ ಮನೆ ಮಾಡಿರ್ತಾರೆ. ಅದು ಬಹಳ ಚಲೋ ಇರ್ತದೆ. ಆ ಮನೆಯೊಳಗೆ ಹಿಂಗೆ ಹೋಗಿ ಕೂತ್ರೆ ಒಂದಿಷ್ಟು ದೇವರದು ಭಾವ ಬರ್ತದೆ. ಅಲ್ಲಿ ಒಂದಿಷ್ಟು ದೀಪ ಹಚ್ಚುವಂತ ಹೇಳ್ತಾರೆ. ಆ ಬಳಿಕ ಒಂದು ಸ್ವಲ್ಪ ಊದುಬತ್ತಿ ಹಚ್ಚುವಂತ ಹೇಳ್ತಾರೆ. ಆ ದೀಪ ಹಚ್ಚಿದ್ದು, ಆ ಊದುಬತ್ತಿ ಹಚ್ಚಿದ್ದು ವಾತಾವರಣ ಅದು ಮನಸ್ಸನ್ನು ಪವಿತ್ರ ಮಾಡ್ತದೆ. ಅಲ್ಲಿ ಹೋಗಿ ಒಂದು 10 ನಿಮಿಷ ಕೂತು, ಶಾಂತವಾಗಿ ಕೂತು ದೇವರ ನೆನಪ ಮಾಡಿಕೊಂಡ್ರೆ ಮನಸ್ಸಿಗೆ ಒಂದು ಬಗೆಯ ಸಂತೋಷ ಮತ್ತು ಶಕ್ತಿ ಬರ್ತದೆ, ನೀನು ಒಲಿದರೆ. ಅದಕ್ಕಾಗಿ ಪ್ರತಿಯೊಂದು ಮನೆಯಾಗ ಒಂದು ಸ್ವಲ್ಪ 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 ಮಾಡಿದ್ದು. ಈಗ ಅವೆಲ್ಲ ಹೋಗಿ ಅವು ಏನಾಗ್ಯಾವ, ಮಾಡಿದಾಗ ಶುರುವಾಗಿ, ಮಾಡಿದಾಗ ದೇವರು ಇವ ಎಲ್ಲಿ ಕುಂಡ್ರೋದದ, ಎಲ್ಲಿ ಹೋಗೋದದ, ಇವೆಲ್ಲ ಬದಲಾವಣೆಗಳು ಶುರುವಾಗ್ಯಾವ. ಅದು ಮಾತು ಬೇರೆ. ಅದರ ಮೊದಲ ಇಡೀ ಮನೆಯೊಳಗೆ ಒಂದು ದೇವ ಮನೆ ಅಂತಿರ್ತಿತ್ತು. ಪ್ರತಿ ಮನೆಯೊಳಗೆ ದೇವ ಮನೆ, ಪ್ರತಿಯೊಬ್ಬನ ಮನಸ್ಸಿನಲ್ಲಿ ದೇವಭಾವ ಬರಲಿ ಅಂತ ಮಾಡಿತ್ತು. ದೇವಭಾವ ಇದು ಸಾಮಾನ್ಯ ಭಕ್ತಿ, ಇದನ್ನು ಕೆಡಿಸಬಾರದು ಅಂತ. ಭಕ್ತಿನೇ ಇದು, ಇದನ್ನು ಕೆಡಿಸಬಾರ್ದು. ಇದರಾಗೇನು ಅರ್ಥ ಇಲ್ಲ ಅಂತ ಹೇಳಬೇಡಿ. ಅಲ್ಲಿಂದ ಶುರುವಾಗ್ತದದ. ಆವಾಗ ಶುರುವಾಗ್ತದೆ. ಒಂದು ಬೀಜ ಒಮ್ಮಿಗೆಲೆ ಗಿಡ ಆಗ್ತದೇನು? ಮೊದಲ ನೆಲ ಹಿಡಿದಿರ್ತದ. ನೆಲ ಹಿಡದೆ ಸಾವಕಾಶ ಹಿಂಗೆ ಬೆಳ್ಕೋತ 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 ಮುಂದೆ ದೊಡ್ಡದಾಗ್ತದೆ. ಅದಕ್ಕೆ ಇದು ಇರಬೇಕು. ಇದು ಬಾಲಭಕ್ತಿ.
ಇದು ಮಧುರವಾದ ಭಕ್ತಿ, ಬಹಳ ಚಿಕ್ಕದಾಗಿದ್ದರೂ ಸ್ವಚ್ಛ ಮುಗ್ಧವಾದ ಭಕ್ತಿ ಇದೆ. ಅವನಿಗೇನೂ ಗೊತ್ತಿಲ್ಲ, ಆದರೆ ಭಕ್ತಿ ಮಾಡ್ತಾನೆ. ಎದಕ್ಕರೆ ಮಾಡಲಿ, ಮಾಡ್ತಾನಲ್ಲ ಅನ್ನೋದು ಬಹಳ ಮಹತ್ವದ್ದು. ಎದ್ಯಾಗದ ಅಲ್ಲ ಒಂದಿಷ್ಟು. ಇದು ಪ್ರೇಮ, ಉದ್ದಿಷ್ಟ ಪ್ರೇಮ ಅಂತಾರೆ ಇದಕ್ಕೆ. ಉದ್ದಿಷ್ಟ ಭಕ್ತಿ, ಉದ್ದೇಶ ಉಳ್ಳಂಥ ಭಕ್ತಿ. ಮೂರು ಥರದ ಉದ್ದೇಶಗಳಿರೋದರಿಂದ ಇದು ಮೂ ಬಗೆಯ ಭಕ್ತಿ.